ರಾಜಕೀಯದಲ್ಲಿ ಇವಾಗ ಹೆಂಗ್ ಮಾಡ್ತಾರೆ ಬಾಸ್ ಹಂಗೆ ತೋರಿ ಸರ್. ನಿಜ ಸರ್, ಜಾತಿ ಧರ್ಮ ಎಲ್ಲ ಬುಟ್ಟಾಕ್ಬಿಟ್ಟು ಎಲ್ಲ ಥರ ಇರ್ಬೇಕು ಸರ್. ಎಲ್ಲನೂ ಇವಾಗ ಜಾತಿ ಧರ್ಮ ಆ ಟ್ಯಾಕ್ಸ್ ಈ ಟ್ಯಾಕ್ಸ್ ಅಂತ ಮಾಡ್ತಾರೆ ಸರ್. ರಿಯಲ್ ಹೆಂಗೆ ತೋರವ್ರೆ ಹಂಗೆ ತೋರ ಸರ್. You I to ಬಂದೇ ಬರ್ತದೆ ಸರ್ ಪಕ್ಕ.
ಇಷ್ಟ ಆಯ್ತಾ ನಿಮಗೆ ಮೂವೀ?
ಸೂಪರ್ ಇಷ್ಟ ಸರ್.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಚೆನ್ನಾಗಿದೆಯಾ?
ನಮ್ಮ ದೇಶಕ್ಕೆ ಬೇಕಾಗಿರೋ ಮೂವಿ ಕಂಟೆಂಟ್ ಇದು.
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇನ್ನೊಂದ್ಸಲ ನೋಡ್ಬೋದಾ?
ನೋಡ್ಬೋದು. ಪ್ರೆಸೆಂಟ್ ಸ್ಟೋರಿ ತೋರಿಸ್ತಿರೋದು ಆ್ಯಕ್ಚುಲಿ ಮುಂಚೆಯಿಂದ ಆಗಿರೋದನ್ನ ಈಗ ತೋರಿಸಿದ್ದಾರೆ. ಬಟ್ ನಮ್ಮ ಕನ್ನಡದ ನಮ್ಮ ಕನ್ ಬೇರೆ ಬೇರೆ ಇಂಡಸ್ಟ್ರಿಯಲ್ಲಿ ಈ ಥರ ಫಿಲಮ್ ಮಾಡಿದರೆ ಎಲ್ಲೋ ಹೋಗುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಫಿಲಮ್ಗಳು ಓಡಲ್ಲ, ಜನಗಳೇ ಇದು ಮಾಡ್ತಾರೆ.
ಸೂಪರಾಗಿ ಮಾಡಿದ್ದಾರೆ. ಜನಕ್ಕೆ ಒಂದು ಒಳ್ಳೆ ಮೆಸೇಜು, ಸರ್ಕಾರ ನಮ್ಮ ದೇಶಕ್ಕೆ ಒಂದು ಒಳ್ಳೆ ಒಳ್ಳೆ ಒಂದು ಮೆಸೇಜ್ ಇದೆ ನೋಡಿ ಎಲ್ಲ ಬಂದು. ಧನ್ಯವಾದಗಳು.
ತುಂಬ ಥ್ರಿಲ್ ಆಗಿದೆ.
ಇಷ್ಟ ಆಯ್ತಾ ಮೂವೀ?
ಓಕೆ, ಲಾಸ್ಟಲ್ಲಿ ಸಸ್ಪೆನ್ಸು ಅಂತ ನಾವು ಏನು ನೋಡ್ತೀವಿ, ಆ ಸಸ್ಪೆನ್ಸು ರಿಯಲಿಟಿಗೆ ಯಾವ ಥರ ಜನರ ಅಭಿಪ್ರಾಯಗಳು ಯಾವ ಥರ ಅಂದರೆ ಅವ್ರವ್ರ ಥಿಂಕಿಂಗು, ಈ ಜಾತಿ ನಿರ್ಮೂಲನೆ, ಜಾತಿ ಮೇಲೇ ಧರ್ಮ ಅನ್ನೋದು ಈ ಥರ ಎಲ್ಲ ತೋರಿಸಿದ್ದಾರೆ. ಸ್ವಲ್ಪ ಟ್ವಿಸ್ಟ್ಗಳಿದ್ದಾವೆ. ಒಂದು ಸರಿ ನೋಡಿದ್ರೆ ನಮ್ಮ ಅಪ್ರಾಣೆ ಅರ್ಥ ಆಗಲ್ಲ, ನಮ್ಮ ಅಪ್ರಾಣಗಂತೂ ಅರ್ಥನೇ ಆಗಲ್ಲ.
ಇನ್ನೊಂದ್ಸಲ ನೋಡ್ಬೇಕಾ?
ಇದನ್ನು ಎಂಟರ್ಟೈನ್ಮೆಂಟ್ ಆಗಿ ತಗೊಂಡು ಅಂತಂದರೆ ಒಂಥರ ಲಾಸ್ಟಲ್ಲಿ ಏನು ನಾವು ಎಂಜಾಯ್ ಮಾಡ್ಕೊಂಡು ನಗ್ನಾಡ್ಕೊ ಬರ್ತೀವಿ, ಸ್ಟೋರಿ ಏನಿದೆ, ಸಸ್ಪೆನ್ಸ್ ಏನಿದೆ ಅಂತ, ಅದೇ ಒಂಥರ ಎಂಟರ್ಟೈನ್ಮೆಂಟ್ ಅಷ್ಟೇ.
ಅದೇ ಸರ್ ಹೇಳಿದ್ರೆ ಸರ್, ದಿಕ್ ಧಿಕ್ಕಾರಕ್ಕಿಂತ ಅಧಿಕಾರಕ್ಕಿಂತ ಬೆಲೆ ಜಾಸ್ತಿ ಸರ್.
ಸರಿ,
ನಿಜ ಸರ್, ರಿಯಲಿ ಸರ್. ಹೆಂಗ್ ಮಾಡ್ತಾವ್ರೆ ರಾಜಕಾರಣದಲ್ಲಿ ಸರ್, ಎಲ್ಲ ಬೆಳೆದು ಸರ್ ನಮ್ಮ ಬಾಸ್ ಅವರು ಪಕ್ಕ ಸರ್. You I T ಬಂದೇ ಬರುತ್ತೆ ಸರ್. ಜೈ ಉಪನೇ ಬಾಸ್ ಸರ್.
thank you.